ಭಾರತದ ಹೆಮ್ಮೆಯ ಉದ್ಯಮಿ ಇನ್ಫೋಸಿಸ್ ನಾರಾಯಣಮೂರ್ತಿ ಹಾಗೂ ಸುಧಾ ಮೂರ್ತಿಯವರ ಅಳಿಯ ರಿಷಿ ಸುನಕ್ ಬ್ರಿಟನ್ ಪ್ರಧಾನಿಯಾಗಿ ಆಡಳಿತ ನಡೆಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಹಾಗೆಯೇ ಕಳೆದ ವರ್ಷ ಜುಲೈನಲ್ಲಿ ನಡೆದ ಬ್ರಿಟನ್ನಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋಲು ಕಂಡ ರಿಷಿ ಸುನಕ್ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಭಾರತದಲ್ಲಾದರೆ ಒಮ್ಮೆ ರಾಜಕೀಯ ಸೇರಿದ ವ್ಯಕ್ತಿ ಜೀವನದಲ್ಲಿ ಮತ್ಯಾವತ್ತೂ ಕೆಲಸ ಮಾಡುವುದೇ ಬೇಡ. ಮಕ್ಕಳು ಮೊಮ್ಮಕ್ಕಳು ಕೂಡ ದುಡಿಯುವ ಅವಶ್ಯಕತೆ ಇಲ್ಲ. ಆದರೆ ಬ್ರಿಟನ್ನಲ್ಲಿ ಹಾಗಲ್ಲ. ರಾಜಕೀಯ ತೊರೆದ ಮೇಲೆ ಅಲ್ಲಿನ ನಾಯಕರು ಮತ್ತೆ ಕೆಲಸಕ್ಕೆ ಸೇರುತ್ತಾರೆ. ಅದರಂತೆ ರಿಷಿ ಸುನಕ್ ಕೂಡ ಖಾಸಗಿ ಕಂಪನಿ ಸೇರಿದ್ದಾರೆ. ಇನ್ನು ಬ್ರಿಟನ್ ಸರ್ಕಾರದಲ್ಲಿ ಕೆಲಸ ಮಾಡಿದ ವ್ಯಕ್ತಿಯೊಬ್ಬರು ತಮ್ಮ ಹುದ್ದೆ ತೊರೆದು ಎರಡು ವರ್ಷದ ನಂತರವಷ್ಟೇ ಬೇರೆ ಕೆಲಸಕ್ಕೆ ಸೇರಬಹುದು ಅಥವಾ ಉದ್ಯಮದಲ್ಲಿ ತೊಡಗಬಹುದು ಎಂಬ ನಿಯಮವಿದೆ. ಸರ್ಕಾರದ ಉನ್ನತ ಹುದ್ದೆಯಲ್ಲಿದ್ದವರು ಆ ತಕ್ಷಣ ಖಾಸಗಿ ಕಂಪನಿ ಸೇರಿದರೆ ಅಥವಾ ಉದ್ಯಮ ಆರಂಭಿಸಿದರೆ ಸರ್ಕಾರಕ್ಕೆ ಅಥವಾ ದೇಶಕ್ಕೆ ಹಾನಿಯಾಗುವ ಸಂಭವ ಇರುತ್ತದೆ. ಹೀಗಾಗಿ ಆ ಗಡುವು ವಿಧಿಸಲಾಗಿದೆ. ಆದರೆ ರಿಷಿ ಸುನಕ್ ವಿಷಯದಲ್ಲಿ ಈ ನಿಯಮವನ್ನು ಸ್ವಲ್ಪ ಸಡಿಲಿಸಲಾಗಿದೆ. ರಿಷಿ ಸುನಕ್ ಪ್ರಧಾನಿ ಹುದ್ದೆ ಬಿಟ್ಟು ಎರಡು ವರ್ಷ ಆಗುವ ಮೊದಲೇ ಬ್ಯಾಂಕಿಂಗ್ ಜಗತ್ತಿಗೆ ಹೋಗಲು ಅನುಮತಿಸಲಾಗಿದೆ. ಅದಕ್ಕಾಗಿ ಯುಕೆ ಸರ್ಕಾರದ ಸಲಹಾ ಸಮಿತಿ ರಿಷಿ ಸುನಕ್ ಅವರ ನೇಮಕಾತಿ ಕುರಿತು ಹಲವು ಷರತ್ತುಗಳನ್ನು ವಿಧಿಸಿ ಸಹಿ ಹಾಕಿಸಿಕೊಂಡಿದೆ. ಈ ಮೂಲಕ ಸರ್ಕಾರಕ್ಕೆ ಆಗುವ ಸಂಭಾವ್ಯ ಅಪಾಯವನ್ನು ತಪ್ಪಿಸುವುದು ಇದರ ಹಿಂದಿನ ಉದ್ದೇಶ. ರಿಷಿ ಸುನಕ್ ತಾವು ಈ ಹಿಂದೆ ಕಾರ್ಯನಿರ್ವಹಿಸುತ್ತಿದ್ದ ಸಂಸ್ಥೆಯಲ್ಲೇ ಹಿರಿಯ ಸಲಹೆಗಾರರಾಗಿ ನೇಮಕಗೊಂಡಿದ್ದಾರೆ. ಅಂದರೆ ಬ್ರಿಟನ್ ಮಾಜಿ ಪ್ರಧಾನಿ ರಿಷಿ ಸುನಕ್ ಅವರು ಮತ್ತೆ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಮರಳಿದ್ದು ತಮ್ಮ ವೃತ್ತಿ ಜೀವನದ ಎರಡನೇ ಇನ್ನಿಂಗ್ಸ್ ಆರಂಭಿಸಿದ್ದಾರೆ. ಈ ಹಿಂದೆ ತಾವು ಕಾರ್ಯನಿರ್ವಹಿಸುತ್ತಿದ್ದ ಗೋಲ್ಡ್‌ಮನ್ ಸ್ಯಾಕ್ಸ್ ಗ್ರೂಪ್ನಲ್ಲಿ ಅವರು ಈಗ ಹಿರಿಯ ಸಲಹೆಗಾರರಾಗಿ ನೇಮಕಗೊಂಡಿದ್ದಾರೆ. ವಿಶೇಷವೆಂದರೆ ಈ ಉದ್ಯೋಗದಿಂದ ಅವರು ಪಡೆಯುವ ಸಂಬಳವನ್ನು ಇತ್ತೀಚೆಗೆ ತಾನೇ ಅವರ ಪತ್ನಿ ಅಕ್ಷತಾ ಮೂರ್ತಿ ಸ್ಥಾಪಿಸಿರುವ ಶಿಕ್ಷಣ ದತ್ತಿಗೆ ದೇಣಿಗೆಯಾಗಿ ನೀಡಲು ನಿರ್ಧರಿಸಿದ್ದಾರೆ. ಅಂದರೆ ರಿಷಿ ಸುನಕ್ ತಮ್ಮ ಸಂಪೂರ್ಣ ವೇತನವನ್ನು ಶಿಕ್ಷಣದ ಸೇವೆಗೆ ನೀಡಲಿದ್ದಾರೆ. ಇಂಗ್ಲೆಂಡ್ನ ಯುವಜನರು ಮತ್ತು ಮಕ್ಕಳಿಗೆ ಗಣಿತ ಮತ್ತು ಅಂಕಿಅಂಶಗಳ ಕೌಶಲ್ಯ ಸುಧಾರಣೆಯನ್ನು ಗುರಿಯಾಗಿಸಿ ರಿಷಿ ಸುನಕ್ ಜೊತೆ ಸೇರಿ Akshata Murthy N G O Richmond project ಆರಂಭಿಸಿದ್ದರು. ಇದರ ಜೊತೆಗೆ ಸಂಸದರಾಗಿಯೂ ರಿಷಿ ಸುನಕ್ ಮುಂದುವರಿಯಲಿದ್ದಾರೆ. ಇನ್ನು ಮುಂದೆ ಗೋಲ್ಡ್‌ಮನ್ ಸ್ಯಾಕ್ಸ್ನಲ್ಲಿ ಸುನಕ್ ಅವರು ಜಾಗತಿಕ ಗ್ರಾಹಕರಿಗೆ ಹಲವಾರು ಪ್ರಮುಖ ವಿಷಯಗಳ ಕುರಿತು ಸಲಹೆ ನೀಡಲಿದ್ದಾರೆ. ಸ್ಥೂಲ ಆರ್ಥಿಕ ಮತ್ತು ಭೌಗೋಳಿಕ ರಾಜಕೀಯದ ಕುರಿತು ತಮ್ಮ ದೃಷ್ಟಿಕೋನಗಳನ್ನು ಅವರು ಹಂಚಿಕೊಳ್ಳಲಿದ್ದಾರೆ ಎಂದು ಆ ದೈತ್ಯ ಹಣಕಾಸು ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ David Solomon ಹೇಳಿದ್ದಾರೆ. ಸುನಕ್ ಈ ಸಂಸ್ಥೆಗೆ ಎರಡು ಸಾವಿರರಲ್ಲಿ ಇಂಟರ್ನಿಯಾಗಿ ಕೆಲಸಕ್ಕೆ ಸೇರಿಕೊಂಡಿದ್ದರು. ನಂತರ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ನಾಲ್ಕರವರೆಗೆ ವಿಶ್ಲೇಷಕರಾಗಿ ಕಾರ್ಯನಿರ್ವಹಿಸಿದ್ದರು.
ಎರಡು ಸಾವಿರದ ಹದಿನೈದರಲ್ಲಿ ರಿಷಿ ಸುನಕ್ ಬ್ರಿಟನ್ ಸಂಸದರಾಗಿ ಆಯ್ಕೆಯಾಗುವ ಮೂಲಕ ರಾಜಕೀಯ ಜೀವನ ಆರಂಭಿಸಿದ್ದರು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಧಾನಿ ಹುದ್ದೆಗೆ ಕೂಡ ಏರಿದ್ದರು. ಆ ಹುದ್ದೆಗೆ ರಾಜೀನಾಮೆ ನೀಡಿದ ನಂತರ ಈಗ ಮತ್ತೆ ಹಳೆಯ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಮರಳಿದ್ದಾರೆ. ಮತ್ತೊಂದು ಆಸಕ್ತಿಕರ ವಿಡಿಯೋದೊಂದಿಗೆ ಬರುತ್ತೇವೆ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈಗಲೇ ಮಾಡಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.